ಆತ್ಮೀಯ ಅಣ್ಣ ತಮ್ಮಂದಿರ, ಅಕ್ಕ ತಂಗಿಯರೇ, ದಿವಂಗತ ಜಾಲಪ್ಪನವರ ಅಭಿಮಾನಿಗಳೇ, ಮಾಧ್ಯಮದ ಸ್ನೇಹಿತರೇ, ಸಮಯ ಬಹಳಷ್ಟು ಆಗಿದೆ. ಆದ್ದರಿಂದ ನಾನು ಜಾಸ್ತಿ ಮಾತಾಡಬೇಕು ಅಂತಿದ್ದೆ, ಇವಾಗ ಜಾಸ್ತಿ ಮಾತಾಡೋಕ್ಕೆ ಹೋಗಲ್ಲ. ಕಾರಣ ಯಾಕಪ್ಪ ಅಂತಂದರೆ, ನೀವೆಲ್ಲರೂ ಕೂಡ ಹಸಿವು ಇಂದ ಇದ್ದೀರಿ. ಇಲ್ಲಿರ್ತಕ್ಕಂಥ ವೇದಿಕೆ ಮೇಲಿರ್ತಕ್ಕಂಥವ್ರು ಕೂಡ ಊಟ ಮಾಡಿಲ್ಲ, ಅವ್ರಿಗೂ ಹಸುವಾಗಿದೆ ಅಂತ ಭಾವಿಸ್ಕೊಂಡಿದ್ದೇನೆ. ಮತ್ತೆ ಸ್ವಲ್ಪ ಜನ ಖಾಲಿ ಮಾಡಿಬಿಟ್ಟಿದ್ದಾರೆ. ಪ್ರಾರಂಭದಲ್ಲಿ ಇದ್ದಷ್ಟು ಜನ ಈಗಿಲ್ಲ. ಆದ್ರಿಂದ ರಮೇಶ್ ಕುಮಾರ್ ಹೇಳ್ತಾ ಇದ್ರು, ಅದರ ಅರ್ಥ ಕಡಿಮೆ ಮಾತಾಡುವಂತ, ಊಟ ಮಾಡಬೇಕು, ಸಮಯ ಆಗಿದೆ, ಕಡಿಮೆ ಮಾತಾಡುವಂತ ಹೇಳಿ. ಅದಕ್ಕೋಸ್ಕರ ನಾನು ಹೆಚ್ಚು ಮಾತಾಡಲಿಕ್ಕೆ ಹೋಗಲ್ಲ. R L Jalappa academy ಹಾಗೂ ಜಾಲಪ್ಪ ಕಾನೂನು ಮಹಾವಿದ್ಯಾಲಯ ಇದರ ಉದ್ಘಾಟನೆ, ಆರ್ ಎಲ್ jalappa ಶತಮಾನೋತ್ಸವ ಭವನ ಹಾಗೂ ದೇವರಾಜ ಅರಸ್ ಅಂತಾರಾಷ್ಟ್ರೀಯ ವಸತಿ ಶಾಲೆ ನೂತನ ಕಟ್ಟಡಗಳ ಶಿಲಾನ್ಯಾಸ, ಈ ಕಾರ್ಯಕ್ರಮಗಳಲ್ಲಿ ಅತ್ಯಂತ ಸಂತೋಷದಿಂದ ಭಾಗವಹಿಸಿದ್ದೇನೆ. ಅದರ ಜೊತೆಗೆ R F R L Jalappa ಅವರ ಜೀವನ ಪಥ ಹೃದಯವಂತ ಅಂತಕ್ಕಂಥ ಪುಸ್ತಕದ ಲೋಕಾರ್ಪಣೆಯನ್ನು ಕೂಡ ಮಾಡಿದ್ದೇವೆ. ಜಾಲಪ್ಪನವರು ಬದುಕಿರುವಾಗಲೇ ಇಂಥ ಜೀವನ ಪಥ ಪುಸ್ತಕ ಬಿಡುಗಡೆ ಆಗಬೇಕಾಗಿತ್ತು. ಆದರೆ ಅವರು ಸತ್ತ ಮೇಲೆ ಈ ಪುಸ್ತಕ ಬಿಡುಗಡೆ ಆಗಿದೆ. ಈ ಪುಸ್ತಕವನ್ನ ಅತ್ಯಂತ ಸಂತೋಷದಿಂದ ಬಿಡುಗಡೆಯನ್ನು ಮಾಡಿದ್ದೇನೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತೇನೆ.
Professor Ravishankar ಅವರು, ರವಿಶಂಕರ್ ತಾನೆ, ರವಿ ಕಿರಣ್, ರವಿ ಕಿರಣ್ ಬಹಳ ಅಚ್ಚುಕಟ್ಟಾಗಿ ಸಂಪಾದನೆಯನ್ನು ಮಾಡಿದ್ದಾರೆ.
Thank you sir.
ನಾನು ಕೂಡ ಈ ಪುಸ್ತಕಕ್ಕೆ ಮುನ್ನುಡಿಯನ್ನು ಬರೆದಿದ್ದೇನೆ.
ಬರ್ದಿದ್ದೀರಿ, ಹೌದು.
ಜಾಲಪ್ಪನವರ ಒಡನಾಟ ಪ್ರಾರಂಭ ಆದದ್ದು ಸಾವಿರದ ಒಂಬೈನೂರ ಎಂಬತ್ಮೂರು. ನಾನು ಎಂಬತ್ಮೂರರಲ್ಲಿ
ಹಾಂ ಸರ್.
ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ ಇಂಡಿಪೆಂಡೆಂಟ್ ಆಗಿ ಗೆದ್ದಿದ್ದೆ. ಜಾಲಪ್ಪನವರು ರಾಮಕೃಷ್ಣ ಹೆಗ್ಡೆಯವರ ಮಂತ್ರಿಮಂಡಲದಲ್ಲಿ ಮಂತ್ರಿಯಾಗಿದ್ದರು, ಸಹಕಾರ ಸಚಿವರಾಗಿದ್ದರು. ನಮ್ಮಲ್ಲಿ ಮೈಸೂರು ತಾಲೂಕು ಅಲ್ಲಿ ಎ ಪಿ ಎಂ ಸಿ ಬದಲಾವಣೆ ಮಾಡಬೇಕಾಗಿತ್ತು. ಹಳೆ ಎ ಪಿ ಎಂ ಸಿಯಿಂದ ಹೊಸ ಎ ಪಿ ಎಂ ಸಿಗೆ ಬದಲಾವಣೆ ಮಾಡಬೇಕಾಗಿತ್ತು. ಆಗ ನಿಕಟವಾದಂಥ ಸಂಪರ್ಕ ಪ್ರಾರಂಭ ಆಯಿತು, ಸಂಬಂಧ ಪ್ರಾರಂಭ ಆಯಿತು. ಜಾಲಪ್ಪನವರು ಹೇಳಿದ್ರು ಕರೆದು, ನಾನು ಬೆಳಿಗ್ಗೆನೆ ಬರ್ತೀನಿ, ನಾನು ಎಂ ಎಲ್ ಎ ಆಗ ಕನ್ನಡ ಕಾವಲು ಸಮಿತಿ ಅಧ್ಯಕ್ಷನಾಗಿದ್ದೆ, ಬೆಳಿಗ್ಗೆನೆ ಬರ್ತೀನಿ, ಪೊಲೀಸ್ನವ್ರಿಗೆ ಹೇಳಿದ್ದೀನಿ, ಬೆಳಿಗ್ಗೆನೆ ಎ ಪಿ ಎಂ ಸಿಯನ್ನ ಇರ್ತಕ್ಕಂಥ ಈಗಿರ್ತಕ್ಕಂಥ ಜಾಗದಿಂದ ಹೊಸ ಜಾಗಕ್ಕೆ, ಬಂಡಿಪಾಳ್ಯ ಆ ಜಾಗಕ್ಕೆ ಬದಲಾವಣೆ ಮಾಡೋಣ, ನೀನು ಕೂಡ ಬರಬೇಕು ಬೆಳಿಗ್ಗೆನೆ ಅಂತ ಹೇಳಿ ಐದು ಗಂಟೆಗೆ ಬಂದ್ಬಿಟ್ರು. ನಾನು ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂತಂದ್ರೆ, ಜಾಲಪ್ಪನವ್ರಿಗೆ ಟೈಮ್ ಸೆನ್ಸ್ ಇದೆಯಲ್ಲ, ಎಷ್ಟೊತ್ತಿಗೆ ಬರಬೇಕು ಅಂತ ಇದ್ರು ಅಷ್ಟೊತ್ತಿಗೆ ಬಂದ್ಬಿಡ್ತಿದ್ರು. ನಾನು ಸ್ವಲ್ಪ ಲೇಟಾಗಿ ಹೋದೆ. ಜಾಲಪ್ಪನವರು ನನಗೆ ಎಗ್ಗ ಮುಗ್ಗ ತರಾಟೆ ತಗೊಂಡ್ರು. ಈ ಮಾತು ಹೇಳುವಾಗ ಬಹಳ ಚೆನ್ನಾಗಿ ರವಿ ಕಿರಣ್ ರವರು ಮಾಡಿದ್ದಾರೆ. ನೇರ, ನಿಷ್ಠುರ, ಹೃದಯವಂತ, ಬಹಳ ಸಮಂಜಸವಾಗಿದೆ, ಬಹಳ ಸಮಂಜಸವಾಗಿರ್ತಕ್ಕಂಥದ್ದು.
ನಿಷ್ಠುರ ನಡೆಯ ಹೃದಯವಂತ. Thank you sir.
ಅವರ ಕ್ಯಾರೆಕ್ಟರ್ ಅದನ್ನ ನೇರ ನಿಷ್ಠುರ ಹೃದಯವಂತ, ಆ ಪುಸ್ತಕದ ಹೆಸರು. ಇದನ್ನ ಬಹಳ ಜಾಲಪ್ಪನವರ ಸಂಪೂರ್ಣ ಚಿತ್ರ ಇದರಲ್ಲಿ ಅರ್ಥ ಅಡಗಿದೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಅವರು ರೈತರ ಬಗ್ಗೆ ಬಹಳ ಅಪಾರವಾದಂಥ ಕಾಳಜಿ ಇಟ್ಕೊಂಡಿದ್ರು. ಜೊತೆಗೆ ರೈತರ ಬಗ್ಗೆ, ಕೃಷಿ ಬಗ್ಗೆ ಬಹಳ ಕಾಳಜಿ ಇಟ್ಕೊಂಡು ಜೀವನದುದ್ದಕ್ಕೂ ಕೂಡ ರೈತರಿಗೆ ಸಹಾಯ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದ್ರು. ಅದಕ್ಕೆ ಅವರು ಸಹಕಾರ ಮಂತ್ರಿಗಳಾಗಿರಲಿ ಅಥವಾ ರೆವಿನ್ಯೂ ಮಂತ್ರಿ ಆಗಿರಲಿ ಅಥವಾ ಪೊಲೀಸ್ ಪೊಲೀಸ್ ಇಲಾಖೆಯ ಸಚಿವರಾಗಿರಲಿ, ಎಲ್ಲ ಇಲಾಖೆಯಲ್ಲೂ ಕೂಡ ಅವ್ರದ್ದೇ ಆದಂಥ ಹೆಜ್ಜೆ ಗುರುತುಗಳನ್ನೇ ಬಿಟ್ಟೋಗಿದ್ದಾರೆ. ಒಬ್ಬ ದಕ್ಷ ಆಡಳಿತಗಾರರು ಕೂಡ. ಮತ್ತೆ ನೇರ ನಡೆನುಡಿಯ ಜೊತೆಗೆ ಅವರು ಯಾರಿಗೂ ಮುಲಾಜಿಟ್ಕೊತಿರ್ಲಿಲ್ಲ. ನನಗೂ ಕೂಡ ಎದುರುಗಡೆನೆ ನನ್ನ ತಪ್ಪುಗಳನ್ನ ಹೇಳ್ತಕ್ಕಂಥ ಎದೆಗಾರಿಕೆ ಅವರಲ್ಲಿ ಇತ್ತು. ಆ ಎದೆಗಾರಿಕೆ ಎಲ್ರಿಗೂ ಬರಲ್ಲ. ಸಾಮಾನ್ಯವಾಗಿ ನಾನು ಮುಖ್ಯಮಂತ್ರಿ ಅಂತಂದ್ರೆ ಹೊಗಳವರೇ ಜಾಸ್ತಿ ಇರ್ತಾರೆ. ಆದರೆ ಜಾಲಪ್ಪನವರು ಜಾಲಪ್ಪನವರು ತಪ್ಪು ಮಾಡಿದಾಗ ತಪ್ಪು ಮಾಡಿದ್ದೀಯಾ ಅಂತ ಹೇಳ್ತಕ್ಕಂಥ ಎದೆಗಾರಿಕೆ ಇದ್ದದ್ದು ಬಹುಶಃ ಅಂತ ರಾಜಕಾರಣಿಗಳು ವಿರಳ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಜಾಲಪ್ಪನವರು ಮಂತ್ರಿಮಂಡಲದಲ್ಲಿ ನಾನು ಮಂತ್ರಿಯಾಗಿದ್ದೆ. ಅವರು ಸಹಕಾರ ಸಚಿವರಾಗಿದ್ದಾಗ ಸಹಕಾರ ಸಚಿವರಾಗಿದ್ದಾಗ ನಾನು ಸೆರಿಕಲ್ಚರ್ ಮಿನಿಸ್ಟರ್ ಆಗಿದ್ದೆ. ಮಧ್ಯದಲ್ಲಿ ಎರಡ್ ಸಾವಿರದ ಎಂಬತ್ನಾಲ್ಕು ಆಗಸ್ಟ್ ಹದಿನೇಳನೇ ತಾರೀಕು ಮಂತ್ರಿ ಆದೆ. ನಾನು ಮಂತ್ರಿ ಆಗ್ಬೇಕಾದ್ರೆ ಜಾಲಪ್ಪನವರು ಕಾರಣ ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಜಾಲಪ್ಪನವರು, ಬಿ ರಾಚಯ್ಯನವರು ಮತ್ತೆ ನಜೀರ್ ಸಾಬ್ರು. ಶಾಂತ್ ಕುಮಾರ್ಗೆ ಮಂತ್ರಿ ಮಾಡಬೇಕಾಗಿತ್ತು, ಶಾಂತ್ ಮೂರ್ತಿಗೆ. ಅವ್ರನ್ನ ತಪ್ಪಿಸಿ ನನ್ನನ್ನು ಮಾಡಿದ್ರು. ನನಗೆ ಜಾಲಪ್ಪನವ್ರು ಕರೆದು ಹೇಳಿದ್ರು, ನಾಳೆ ನೀನು ಮಂತ್ರಿ ಆಗ್ತಾ ಇದೆಯಾ ಕಣಯ್ಯ ಅಂತ ಹೇಳಿದ್ರು. ರಾಚಯ್ಯನವರು ಹೇಳಿದ್ರು. ನಾನು ನಂಬಕ್ ಹೋಗಿರ್ಲಿಲ್ಲ. ಯಾಕಂತಂದ್ರೆ ನಾನು ಯಾವತ್ತೂ ಕೂಡ ಮಂತ್ರಿ ಆಗ್ಬೇಕು ಅಂತ ಹೇಳಿ ರಾಮಕೃಷ್ಣ ಹೆಗ್ಡೆ ಅವ್ರ ಹತ್ರ ಹೋಗಿ ಕೇಳ್ಕೊಂಡಿರ್ಲಿಲ್ಲ. ಆದ್ರಿಂದ ನಾನು ಮಂತ್ರಿ ಆಗ್ಬೇಕಾದ್ರೆ ಜಾಲಪ್ಪನವರು, ಬಿ ರಾಚಯ್ಯನವರು ಮತ್ತೆ ನಜೀರ್ ಸಾಬ್ ಇವರು ಕಾರಣ ಆಯಿತು. ಈಗ ನಲವತ್ತು ವರ್ಷಗಳ ಹಿಂದೆ ಹಿಂದಿನ ಮಾತು ಇದು. ಆಮೇಲೆ ಎರಡು ಸಾವಿರದ ಎಂಬತ್ನಾಲ್ಕು ಅಂತ ಅನ್ಸುತ್ತೆ, ವಿ ಎಲ್ ಪಾಟೀಲ್ರು ಇದ್ರು ಆಗ. ವಿ ಎಲ್ ಪಾಟೀಲ್ರು, ಗುರುಮೂರ್ತಿ, ನಾಗರಾಜ್ ಕುರುಬುರ್ದ ಒಂದು ಸಮ್ಮೇಳನ ಮಾಡಿದ್ರು ಲಾಲ್ಬಾಗ್ನಲ್ಲಿ. ಅಲ್ಲಿ ಕುರುಬರು ಸಮ್ಮೇಳನ ಮಾಡಿದಾಗ ರಾಮಕೃಷ್ಣ ಹೆಗ್ಡೆಯವರು ಬಂದಿದ್ರು. ರಾಮಕೃಷ್ಣ ಹೆಗ್ಡೆಯವರು ಹಿಂದುಳಿದ ಜಾತಿಯವರಿಗೆ ಒಂದು ಮೆಡಿಕಲ್ ಕಾಲೇಜನ್ನು ಕೊಡ್ತೇನೆ ಅಂತ ಮಾತು ಹೇಳಿದ್ರು. ಆಗ ವಿ ಎಲ್ ಪಾಟೀಲ್ ಮುಂದೆ ಬರಲಿಲ್ಲ, ಜಾಲಪ್ಪನವರು ಮುಂದೆ ಬಂದರು. ಸಿಂಧೆನೂ ಕೂಡ ಇದ್ರು, ಪಿ ಜಿ ಆರ್ ಸಿಂಧೆನೂ ಕೂಡ ಇದ್ರು. ಜಾಲಪ್ಪನವರು ಅವತ್ತು ಮೆಡಿಕಲ್ ಕಾಲೇಜ್ ಮಾಡೋದು ಬಹಳ ಕಷ್ಟದ ಕೆಲಸ ಇತ್ತು. ಆದರೂ ಕೂಡ ಅದನ್ನು ಸವಾಲಾಗಿ ಸ್ವೀಕಾರ ಮಾಡಿ ಮೆಡಿಕಲ್ ಕಾಲೇಜನ್ನು ಪ್ರಾರಂಭ ಮಾಡಿದ್ರು. ದೇವರಾಜ ಹೆಸರಲ್ಲಿ ಹೆಸರ ಹೆಸರಿನಲ್ಲಿ ಮೆಡಿಕಲ್ ಕಾಲೇಜನ್ನು ಪ್ರಾರಂಭ ಮಾಡಿದ್ರು. ನಾಗರಾಜು ಸೆಕ್ರೆಟರಿ ಆದರು, ಜಾಲಪ್ಪನವರು ಅಧ್ಯಕ್ಷರಾದರು. ಆಮೇಲೆ ನಾವೆಲ್ಲ ಟ್ರಸ್ಟಿಗಳಾದವು. ಸಿಂಧ್ಯಾ ಟ್ರಸ್ಟಿ ಆಗಲಿಲ್ಲ. ನಾಗರಾಜ್ ಜಗದಾಳೆ ಇವ್ರ ತಂದೆ, ಇವ್ರ ತಂದೆಯವರನ್ನ ನಾಗರಾಜ್ ಜಗದಾಳೆಯವರು ಟ್ರಸ್ಟಿ ಆದರು, ನಾನು ಟ್ರಸ್ಟಿ ಆದೆ. ನಾವೆಲ್ಲ ಪ್ರಾರಂಭದಲ್ಲೇ ಟ್ರಸ್ಟಿ ಆದವರು. ಆಮೇಲೆ ಜಾಲಪ್ಪನವ್ರು ಕರೆದು ಹೇಳಿದ್ರು ನನಗೆ ಒಂದ್ಸಾರಿ, ನೀನು ಯಾವಾಗ ಟ್ರಸ್ಟ್ ಮೀಟಿಂಗ್ ಬರೋದೇ ಇಲ್ಲ, ನೀನು ಬೇಡಪ್ಪ, ಮೆಂಬರ್ ಆಗೋದು ಬೇಡ ನೀನು ಅಂತಂದ್ರು. ಓಕೆ ಅಂತಂದೆ ನಾನು. ನನ್ನ ಟ್ರಸ್ಟಿಶಿಪ್ನಿಂದ ತೆಗೆದಾಕ್ಬಿಟ್ರು. ಆಮೇಲೆ ಈಗ ನಾಗರಾಜು ನನ್ನ ಮಗನ್ನ ಟ್ರಸ್ಟಿ ಮಾಡ್ಕೊಂಡಿದ್ದಾನೆ, ಅವನು ಮೀಟಿಂಗ್ ಬರ್ತಾ ಇಲ್ಲ ಅಂತ ಕಾಣಿಸುತ್ತೆ. ಬರ್ತಾ ಇದ್ದಾನ? ನನ್ನ ಮಗನ್ ಟ್ರಸ್ಟಿ ಮಾಡ್ಕೊಂಡಿದ್ದಾನೆ. ನಾನು ಫೌಂಡರ್ ಟ್ರಸ್ಟಿ. ಆಮೇಲೆ ಒಂದೇ ಒಂದು ಮೀಟಿಂಗ್ ಹೋಗಿದ್ದದು, ಅದಾದ್ಮೇಲೆ ಪುನಃ ಹೋಗ್ಲೇ ಇಲ್ಲ ನಾನು. ಈಗ ಅವತ್ತು ಮೆಡಿಕಲ್ ಕಾಲೇಜ್ ಪ್ರಾರಂಭ ಆದದ್ದು ಇವತ್ತು ಹೆಮ್ಮರವಾಗಿ ಅನೇಕ ವಿದ್ಯಾಸಂಸ್ಥೆಗಳು ಬೆಳೆದಿದ್ದಾವೆ. ಸುಮಾರು ಎಷ್ಟು ಸಾವಿರ ಜನ ವಿದ್ಯಾರ್ಥಿಗಳಿರೋದು? ಆ ಅರವತ್ತು ಒಂಬತ್ತು ಸಾವಿರ ಒಂಬತ್ತು ಸಾವಿರ ವಿದ್ಯಾರ್ಥಿಗಳಿದ್ದಾರೆ ನೋಡಿ. ನೂರೈವತ್ತು ವಿದ್ಯಾರ್ಥಿಗಳಿಂದ ಪ್ರಾರಂಭ ಆಯಿತು, ಈಗ ಒಂಬತ್ತು ಸಾವಿರ ವಿದ್ಯಾರ್ಥಿಗಳಿದ್ದಾರೆ. ಜಾಲಪ್ಪನವರು ನಾವು ನೆನ್ಕೋಬೇಕಾಗ್ತದೆ, ಇಷ್ಟೊಂದು ದೊಡ್ಡ ವಿದ್ಯಾಸಂಸ್ಥೆಗಳನ್ನು ಕಟ್ಟಿ ಬಹಳ ದೀರ್ಘಕಾಲ ಬದುಕಿ ಅವರು ಬರೀ ರೈತರ ಪರವಾಗಿರಲಿಲ್ಲ, ಶಿಕ್ಷಣದ ಪ್ರೇಮಿನೂ ಕೂಡ ಆಗಿದ್ರು ಅಂತಕ್ಕಂಥದ್ದನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಆಮೇಲೆ ಜಾಲಪ್ಪನವರು ಒಬ್ಬ ಸ್ವಾಭಿಮಾನಿ. ಸ್ವಾಭಿಮಾನಿ ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂತಂದ್ರೆ, ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ದೇವೇಗೌಡರು ಪ್ರಧಾನಮಂತ್ರಿ ಆದಾಗ ನಾನು ಹೋಗಿದ್ದೆ. ಜಾಲಪ್ಪನವರು ಕೂಡ ಪ್ರಮಾಣವಚನ ಸ್ವೀಕಾರ ಮಾಡ್ತಾ ಇದ್ರು. ಇಬ್ರಾಹಿಮು ಜಾಲಪ್ಪನವರು ಕರ್ನಾಟಕದಿಂದ ಮಂತ್ರಿಗಳಾಗಿದ್ರು. ಆ ಮಂತ್ರಿಗಳಾಗಿದ್ರು. ಇಬ್ರಾಹಿಂ ಅವರಿಗೆ ಕ್ಯಾಬಿನೆಟ್ ರ್ಯಾಂಕ್ ಕೊಟ್ಟು ಜಾಲಪ್ಪನವರಿಗೆ ಸ್ಟೇಟ್ ಮಿನಿಸ್ಟರ್ ಮಾಡಿಬಿಟ್ಟಿದ್ರು. ಜಾಲಪ್ಪನವರು ಪ್ರಮಾಣ ವಚನ ತಗೊಳ್ಳೇ ಇಲ್ಲ, ಅಲ್ಲೇನೆ ರಾಜೀನಾಮೆ ಕೊಟ್ಟು ನಾನು ಪ್ರಮಾಣ ವಚನ ತಗೊಳ್ಳಲ್ಲ ಅಂತ ಹೇಳಿ ಅಲ್ಲಿಂದ ಹೊರಟೋದ್ರು. ನಾವೆಲ್ಲ ಹೇಳಿದ್ರು ಕೇಳಲಿಲ್ಲ, ಓಲಿ ಕೂತ್ಕೊಳ್ಳಿ ಅಂತಂದ್ರು ಕೂತ್ಕೊಳ್ಳಿಲ್ಲ. ಅಂತ ಸ್ವಾಭಿಮಾನಿ ಜಾಲಪ್ಪನವರು ಅಂತಕ್ಕಂಥದನ್ನ ಈ ಸಂದರ್ಭದಲ್ಲಿ ನೆನೆಸ್ಕೊಳ್ಳಿಕ್ಕೆ ಬಯಸ್ತಾ ಇದ್ದೇನೆ. ನಮ್ಮ ಅವರ ಸಂಬಂಧ ಹೆಂಗಿತ್ತಪ್ಪ ಅಂತಂದ್ರೆ, ನಾನು ಅವರ ಮನೆಯ ಸದಸ್ಯನಾಗೇ ನೋಡ್ತಾ ಇದ್ರು. ನಾನು ನನ್ನ ರಾಜಕೀಯ ಭವಿಷ್ಯ ರೂಪ ರೂಪಿತ ಆಗ್ಬೇಕಾದ್ರೆ ಇವತ್ತು ಜಾಲಪ್ಪನವರು ಈ ಸ್ಥಾನಕ್ಕೆ ಸ್ಥಾನಕ್ಕೆ ಬಂದಿದ್ರೆ ಜಾಲಪ್ಪನವರು ಕಾರಣ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೆ. ತೊಂಬತ್ತಾರರಲ್ಲಿ ದೇವೇಗೌಡರು ಪ್ರಧಾನಮಂತ್ರಿ ಆಗಿ ಹೋದ್ಮೇಲೆ ಮುಖ್ಯಮಂತ್ರಿ ಆಗಿದ್ರು, ಅಲ್ಲಿಂದ ಪ್ರಧಾನಮಂತ್ರಿ ಆದ ಹೋದ್ಮೇಲೆ ನನಗೆ ಮುಖ್ಯಮಂತ್ರಿ ಸ್ಥಾನ ಕೊಡಬೇಕು ಅಂತೇಳಿ ಹಠ ಮಾಡಿದವರಲ್ಲಿ ಜಾಲಪ್ಪನವರು ಕೂಡ ಒಬ್ರು ಅಂತಕ್ಕಂಥ ಮಾತುಗಳನ್ನ, ಮೊದಲಿಗರು ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಅವ್ರಿಗೆ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗ್ಲೇಬೇಕು ಅಂತಕ್ಕಂಥ ಕನಸನ್ನ ಕಂಡಿದ್ರು.
ನಾನು ಇವತ್ತು ಬಹುಶಃ ಮುಖ್ಯಮಂತ್ರಿ ಆದಮೇಲೆ ನಾನು ಅನೇಕ ಸಾರಿ ಜಾಲಪ್ಪನವ್ರನ್ನ ಭೇಟಿ ಮಾಡಿದ್ದೀನಿ. ಉಗ್ರಪ್ಪ ಇಲ್ಲೇ ಕೂತಿದ್ದಾರೆ. ಯಾವಾಗಲೂ ಕೂಡ ಉಗ್ರಪ್ಪನಿಗೆ ಫೋನ್ ಮಾಡೋರು. ನನಗೆ J P Narayana Swamy J P Narayana Swamy ಅವರಿಗೆ ನಮ್ಮನ್ನೆಲ್ಲ ಊಟಕ್ಕೆ ಕರೆಯೋರು. ಉಗ್ರಪ್ಪನಿಗೆ, ನನಗೆ, ಜೆ ಪಿ ನಾರಾಯಣ ಸ್ವಾಮಿಗೆ ಕರೆಯೋರು. ಜಾಲಪ್ಪನವರು ಎಂಥ ಹೃದಯವಂತರು ಅಂತಂದ್ರೆ, ಅವರೇ ಸ್ವತಃ ಖಾರ, ಎಂಥ ಖಾರ ಹಾಕ್ಬೇಕು, ಎಷ್ಟು ಖಾರ ಹಾಕ್ಬೇಕು ಅಂತೇಳಿ, ಉಪ್ಪು ಹಾಕ್ಬೇಕು, ಎಷ್ಟು ಉಪ್ಪು ಹಾಕ್ಬೇಕು ಅಂತೇಳಿ ಮಾಡ್ತಕ್ಕಂಥದ್ದು. ಅವನು ಎಲ್ಲ ಇಲ್ಲಿ ಒಬ್ಬ ಅಡುಗೆಯವನಿದ್ದ, ಅವನ ಹೆಸರೇನು ಈಗ ಸನ್ಮಾನ ಮಾಡಿದ್ರಲ್ಲ, ಅಂಜಿ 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 ಅವ್ರಿಗೆ ಲೇ ಅಂಜಿ ತುಪ್ಪದ ದೋಸೆ ಹಾಕುವಂತ ನನ್ನ ಜಾಲಪ್ಪ. ತುಪ್ಪದ ದೋಸೆ, ಬಹುಶಃ ತುಪ್ಪದ ದೋಸೆ ಮಾಡಿಸಿ ಜಾಲಪ್ಪನಲ್ಲಿ ವಿಶೇಷ, ಜಾಲಪ್ಪನವ್ರ ಮನೆಯಲ್ಲಿ ವಿಶೇಷವಾಗಿ ತುಪ್ಪದ ದೋಸೆ ಮಾಡ್ತಾರೆ. ಆ ಆ ತುಪ್ಪದ ದೋಸೆ ಹಾಕ್ಸಿ ಅವರೇ ಸ್ವತಃ ಬಡಿಸೋರು. ನಾಟಿ ಕೋಳಿ ಸಾರು ಮಾಡೋರು. ಬಹಳ ಜಾಲಪ್ಪನವ್ರ ಮನೆ, ಅವರು ಒಬ್ಬ ಹೃದಯವಂತ ಅನ್ನೋದಕ್ಕೆ ಇವೆಲ್ಲ ಸಾಕ್ಷಿಗಳು ಅಂತಕ್ಕಂಥದ್ದು. ಜಾಲಪ್ಪ ಒಬ್ಬ ಒಳ್ಳೆ ಓಸ್ಟು, ಒಬ್ಬ ಒಳ್ಳೆ ಆತಿಥ್ಯ ಕೊಡ್ತಕ್ಕಂಥದ್ರಲ್ಲಿ ಬಹಳ ನಿಶೀಮರು ಅವರು. ಸೊ ನನಗೆ ಚೀಫ್ ಮಿನಿಸ್ಟರ್ ಯಾರಾಗಬೇಕು ಅಂತ ಹೇಳಿ ಚರ್ಚೆ ನಡೀತಾ ಇತ್ತು. ನಾಣಯ್ಯ ಇದ್ರು, ಬೈರೇಗೌಡ ಇದ್ದ, ಆಮೇಲೆ ಜಾಲಪ್ಪನವ್ರು ಇದ್ರು, ಪಿ ಜಿ ಆರ್ ಸಿಂಧಿಯಾ ಇದ್ರು, ಆಮೇಲೆ ಬೊಮ್ಮಾಯಿ ಅವರಿದ್ರು, ಜೆ ಎಚ್ ಪಟೇಲ್ ಇದ್ರು, ದೇವೇಗೌಡರು ಇದ್ರು. ನೇರವಾಗಿ ದೇವೇಗೌಡರಿಗೆ ಸಿದ್ದರಾಮಯ್ಯನಿಗೆ ಮುಖ್ಯಮಂತ್ರಿ ಮಾಡಲೇಬೇಕು ಅಂತ ಹೇಳಿ ನೇರವಾಗಿ ಮುಖಕ್ಕೆ ಹೇಳಿದವರು ಬೊಮ್ಮಾಯಿ ಅವರಿಗೆ, ಜೆ ಎಚ್ ಪಟೇಲ್ರಿಗೆ. ನನಗೂ ಜೆ ಎಚ್ ಪಟೇಲ್ರು ಮಧ್ಯದಲ್ಲಿ ಜೆ ಎಚ್ ಪಟೇಲ್ರಾಗ್ಬೇಕಾ ನಾನಾಗ್ಬೇಕಾ ಮುಖ್ಯಮಂತ್ರಿ ಅಂತ ಹೇಳಿ. ಆಗ ನೇರವಾಗಿ ದೇವೇಗೌಡರಿಗೆ ನನ್ನನ್ನು ಮುಖ್ಯಮಂತ್ರಿ ಮಾಡಬೇಕು ಅಂತ ಹೇಳಿದವರು ಜಾಲಪ್ಪನವರು ಅಂತಕ್ಕಂಥದ್ದನ್ನ ಇವತ್ತು ಮರೀಲಿಕ್ಕೆ ಸಾಧ್ಯ ಇಲ್ಲ.
ಆಮೇಲೆ ಕಾಂಗ್ರೆಸ್ ಸೇರ್ ಸೇರ್ತಕ್ಕಂಥ ಅಹಿಂದ ಅಹಿಂದ ದ್ವಾರಕಾನಾಥ್ ಅಂತ ಒಬ್ಬರು ಲಾಯರ್ ಇದ್ರು ಕೋಲಾರದವರು. ಜಾಲಪ್ಪನವರು ಒಂದು ಅಹಿಂದ ಸಮಾವೇಶ ಮಾಡೋಣ ಕೋಲಾರದಲ್ಲಿ ಅಂತ ಹೇಳಿದ್ರು. ಆಯ್ತು ಮಾಡಿ ಅಂತಂದೆ. ಖರ್ಚೆಲ್ಲ ಜಾಲಪ್ಪನವರೇ ಆಗ್ತಿದ್ದದು. ನಾನು ನನ್ನನ್ನ ಉದ್ಘಾಟಕರಾಗಿ ಕರ್ಕ ಹೋಗಿದ್ರು ಜಾಲಪ್ಪನವರು. ದೊಡ್ಡ ಸಮಾವೇಶ, ಅಹಿಂದ ಸಮಾವೇಶ. ಮುನಿಯಪ್ಪನವರು ಬಂದಿದ್ರು, ಪಿ ಜಿ ಆರ್ ಸಿಂಧೆನೂ ಇದ್ದ ಬಂದಿದ್ದ ಅನ್ನೋ ಕಾಣಿಸುತ್ತೆ. ಆ ನೀನು ಇದ್ದೀಯಾ? ನಾನು ಉದ್ಘಾಟಕ, ಜಾಲಪ್ಪನವರು ಅಧ್ಯಕ್ಷತೆ. ಅಲ್ಲಿಂದ ಶುರುವಾಯ್ತು. ಆ ನೀನು ನೀನು ಆ ಸುದರ್ಶನ್ ಇದ್ದ, ಸುದರ್ಶನ್ ಇದ್ರು. ಎಲ್ಲಕ್ಕಿಂತ ಬಹಳ ಮುಖ್ಯವಾಗಿ ಏನಪ್ಪಾ ಅಂತಂದ್ರೆ ಜಾಲಪ್ಪನವರು ಸಾಮಾಜಿಕ ನ್ಯಾಯದ ಪರ ಇದ್ರು. ಬರೀ ಹಿಂದುಳಿದವರು ಅಷ್ಟೇ ಅಲ್ಲ, ಯಾರು ಬಡವರಿದ್ದಾರೆ, ಯಾರು ರೈತರಿದ್ದಾರೆ, ಅವ್ರಿಗೆ ನ್ಯಾಯ ಸಿಗ್ಬೇಕು ಅಂತಕ್ಕಂಥದ್ದು ಅವರ ಅಚಲವಾದಂಥ ನಂಬಿಕೆ ಆಗಿತ್ತು. ಅದರಿಂದ ಜಾಲಪ್ಪನವರು ಇದಾರಲ್ಲ, ಬಹಳ ಹಿಡಿದ ಹಠ, ಅದನ್ನ ಸಾಧಿಸದೆ ಬಿಡ್ತಿರ್ಲಿಲ್ಲ. ಏನಾದ್ರು ಅವ್ರ ಮನಸ್ಸಿನಲ್ಲಿ ಇಂಥದ್ದು ಮಾಡಬೇಕು ಅಂತ ಬಂದ್ರೆ ಅದನ್ನ ಮಾಡೇ ತೀರ್ತಿದ್ರು. ಆಮೇಲೆ ನಾನು ಹದಿನಾರು ಬಜೆಟ್ಗಳನ್ನು ಮಂಡಿಸ್ಬೇಕಾದ್ರೆ, ನಾನು ಹಣಕಾಸಿನ ಮಂತ್ರಿ ಆಗ್ಬೇಕಾದ್ರೆ ಜಾಲಪ್ಪನವರು ಕೂಡ ಕಾರಣ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಯಾಕಂತಂದ್ರೆ ನಾನು ಸಿಂಧ್ಯಾ, ದೇವೇಗೌಡ, jalappa. ಸಿಂಧ್ಯಾ ಜ್ಞಾಪಕ ಇದೆಯಾ? ಜಾಲಪ್ಪನವ್ರ ಗೆಸ್ಟ್ ಹೌಸು ಅಲ್ಲಿ ಕೂತ್ಕೊಂಡು ಮಂತ್ರಿಮಂಡಲ ಮಾಡ್ದವು. ಸಿಂಧ್ಯಾ ಅವರು ನನಗೆ ಹೋಮ್ ಬೇಕು ಅಂತಂದ್ರು. ಜಾಲಪ್ಪನವರು ನಾನು ರೆವಿನ್ಯೂ ಬೇಕು ಅಂತಂದೆ. ಆಗ ಜಾಲಪ್ಪನವರು, ಏ ಇಲ್ಲ ಇಲ್ಲ, ನೀನು ಫೈನಾನ್ಸ್ ತಗೋ, ನಾನು ರೆವಿನ್ಯೂ ಮಿನಿಸ್ಟರ್ ಆಗ್ತೀನಿ ಅಂತ ಹೇಳಿದ್ರು. ಆಮೇಲೆ ನಾವು ಅಲ್ಲಿ ನಾನು finance minister, Scindia home minister, Jalappa revenue minister, ದೇವೇಗೌಡರು ಮುಖ್ಯಮಂತ್ರಿ. ನಾವು ನಾಲ್ಕೇ ಜನ ಕೂತ್ಕೊಂಡು ತೀರ್ಮಾನ ಮಾಡಿದೆ. ಆಮೇಲೆ ರಾಮಕೃಷ್ಣ ಹೆಗ್ಡೆಯವರು, ಬೊಮ್ಮಾಯಿ ಅವರು, ಜೆ ಎಚ್ ಪಟೇಲ್ರು ಅವರೆಲ್ಲ ಕೆಲವ್ರನ್ನೆಲ್ಲ ಮಂತ್ರಿಮಂಡಲಕ್ಕೆ ಸೇರಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ರು. ಅದರಿಂದ ಜಾಲಪ್ಪನವರು ಒಬ್ಬ ಒಳ್ಳೆ ಸ್ನೇಹಿತ ಅಷ್ಟೇ ಅಲ್ಲ, ಅವರನ್ನು ಕಳ್ಕೊಂಡಿರ್ತಕ್ಕಂಥದ್ದು ಒಬ್ಬ ನಮ್ಮ ಮನೆಯ ಹಿರಿಯಣ್ಣನನ್ನ ಕಳ್ಕೊಂಡಷ್ಟೇ ನೋವಾಗ್ತದೆ ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಇನ್ನು ಜಾಲಪ್ಪನವರು ಬಹಳ ಅಪರೂಪದ ರಾಜಕಾರಣಿ, ಕರ್ನಾಟಕ ಕಂಡಂಥ ಅಪರೂಪದ ರಾಜಕಾರಣಿಗಳಲ್ಲಿ ಒಬ್ರು ಅಂತಕ್ಕಂಥದ್ದು. ಮತ್ತೆ ಧೈರ್ಯ ಬಹಳ ಚೆನ್ನಾಗಿತ್ತು, ಬಹಳ ಧೈರ್ಯ ಧೈರ್ಯವಂತರು, ಛಲಗಾರರು, ಹೃದಯವಂತರು, ಎಲ್ಲಕ್ಕಿಂತ ಬಹಳ ಮುಖ್ಯವಾಗಿ ಒಳ್ಳೆ ಸ್ನೇಹಿತರು,
ಮನುಷ್ಯ, ಒಳ್ಳೆ ಮನುಷ್ಯರು.
ಒಳ್ಳೆ ಮನುಷ್ಯರು, ಮನುಷ್ಯತ್ವ ಇದ್ದಂಥ ವ್ಯಕ್ತಿ ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಅವರು ಬದುಕಿದ್ರೆ ಈಗ ನೂರು ವರ್ಷ ಆಯ್ತು, ನೂರು ವರ್ಷ ಆಯ್ತಿತ್ತು, ತೊಂಬತ್ತಾರು ವರ್ಷ ಬದುಕಿದ್ರು, ತೊಂಬತ್ತಾರು ವರ್ಷ ಬದುಕಿದ್ರು. ಇನ್ನೂ ನೂರು ವರ್ಷಕ್ಕಿಂತ ಹೆಚ್ಚಾಗಿ ಇರಬೇಕಾಗಿತ್ತು ಅವರು. ಅವ್ರ ಕೊನೆ ಕೊನೆಯಲ್ಲಿ ಸ್ವಲ್ಪ ಮೆತ್ತಗಾದರು. ಅಷ್ಟೊಂದು ಬಹಳ ಕಾಲ ಅನಾರೋಗ್ಯದಿಂದ ನರಳಲಿಲ್ಲ. ಆದರೆ ಆ ಎರಡು ವರ್ಷ ಅಷ್ಟೇ, ಎರಡು ವರ್ಷ ಒಂದು ವರ್ಷನಾ?
ಎರಡು ವರ್ಷ ಎರಡು ವರ್ಷ ಒಂದು ಒಂದೂವರೆ ವರ್ಷ ಅಷ್ಟೆ. ಕೊರೋನಾ ಬಂದಿತ್ತು, ಕೊರೋನಾನು ಇದಾಯ್ತು.
ಹಾ, ಕೊರೋನಾ ವಾಸಿಯಾಗಿತ್ತು. ಸಾಮಾನ್ಯವಾಗಿ ಅಲ್ಲಿ ಕೋಲಾರದಲ್ಲಿ ತಮಕ ಅಲ್ಲೇ ಹೆಚ್ಚಾಗಿ ಗೆಸ್ಟ್ ಹೌಸ್ನಲ್ಲೇ ಇರ್ತಿದ್ರು. ನಾನು ಆಗಾಗ ಹೋಗ್ತಿದ್ದೆ, ನೋಡಕ್ ನೋಡಕ್ ಹೋಗ್ತಿದ್ದೆ. ಸೊ ಅವರು ಅಂತ ಒಬ್ಬ ಹೃದಯವಂತ ವ್ಯಕ್ತಿಯನ್ನ ಇವತ್ತು ನಾವು ಕಳ್ಕೊಂಡಿದ್ದೀವಿ. ಅವ್ರಿಗೆ ಶಾಂತಿ ದೊರಕಲಿ, ಅವರ ಆತ್ಮಕ್ಕೆ ಶಾಂತಿ ದೊರಕಲಿ. ಅವರ ಆದರ್ಶಗಳು, ಅವರು ನಂಬಿದಂಥ ವಿಚಾರಗಳು, ಅವುಗಳನ್ನು ನಾವು ಮುಂದುವರಿಸ್ತಕ್ಕಂಥ ಕೆಲಸವನ್ನು ಮಾಡೋಣ ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಿ, ಜಾಲಪ್ಪನವರ ಕುಟುಂಬ ವರ್ಗದವರಿಗೆ ಅವರ ಸಾವಿನ ದುಃಖ ಭರಿಸ್ತಕ್ಕಂಥ ಶಕ್ತಿ ಕೊಡಲಿ ಅಂತೇಳಿ ಮತ್ತೊಮ್ಮೆ ಪ್ರಾರ್ಥನೆಯನ್ನು ಮಾಡಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ jalappa.
ಮಾನ್ಯ ಮುಖ್ಯಮಂತ್ರಿಗಳ ಹೃದಯ ಸ್ಪರ್ಶಿ ಭಾಷಣಕ್ಕೆ ಧನ್ಯವಾದಗಳು. ವಂದನಾರ್ಪಣೆಯನ್ನ ಮಾನ್ಯ ಕಾರ್ಯದರ್ಶಿಗಳಾದ ಕೆ ಜಿ ಹನುಮಂತರಾಜುರವರು ನೆರವೇರಿಸಿಕೊಡಲಿದ್ದಾರೆ.
ಎಲ್ಲ ಗೌರವ ಗೌರವಾನ್ವಿತರಿಗೆ ನಮಸ್ಕಾರ. ಇಂದು ನಮ್ಮ ಶ್ರೀ ದೇವರಾಜ ಅರಸ್ ಎಜುಕೇಷನಲ್ ಟ್ರಸ್ಟ್ ಇತಿಹಾಸದಲ್ಲೇ ಮರೆಯಲಾಗದ ಒಂದು ಸುದಿನ ಎಂದರೆ ತಪ್ಪಲಾಗದು. ಇದಕ್ಕೆ ಸಾಕ್ಷಿ ಪ್ರಜ್ಞೆಯಾಗಿ ರಾಜ್ಯ ಮುಖ್ಯಮಂತ್ರಿಗಳು ಸನ್ಮಾನ್ಯ ಸಿದ್ದರಾಮಯ್ಯ ಸೇರಿದ ಹಲವು ಗೌರವಾನ್ವಿತ ಸಚಿವರು, ಶಾಸಕರು, ಮಾಜಿ ಸಚಿವರು, ಜಾಲಪ್ಪನವರ ಒಡನಾಡಿಗಳು ವೇದಿಕೆಯಲ್ಲಿ ಉಪಸ್ಥಿತರಿದ್ದು ಎಲ್ಲರಿಗೂ ಧನ್ಯವಾದಗಳು.